ಭಾವ, ನೀವು ಖಂಡಿತವಾಗಿಯೂ ನೀವು ಭಾವನೆ ಅಲ್ವಾ?
ಇಲ್ಲೇನ್ ಮಾಡ್ತಿದ್ಯಾ ಅದನ್ನ ಮೊದಲು ಹೇಳು.
ಇವನನ್ನು ನಾನು ಇಲ್ಲಿಗೆ ಕರೆತಂದದ್ದು ನಮಗೆ ಸಹಾಯ ಮಾಡಲು.
ಇವನು ಯಾರಿಗ್ ಸಹಾಯ ಮಾಡ್ತಾನೋ ಅವ್ರಿಗೆ ಆ ಭಗವಂತನ ಸಹಾಯನೂ ಸಿಗಲ್ಲ.
ಇವರು ನಮ್ ಭಾವ ಪಂಡಿತ ರಾಮಕೃಷ್ಣ.
ಆದರೆ ನೀವು ದೇಶಭ್ರಷ್ಟರಾಗಿದ್ದೀರಲ್ಲವೇ?
ಇವ್ರು ನೋಡಿ ಇವ್ರು ಇಲ್ಲೇ ಇದ್ದಾರೆ ಅಂತ ನೀನ್ ಅನ್ಕೊಳಕ್ ಹೋಗ್ಬೇಡ. ಹಾ, ಆದ್ರೆ ಕೆಲವು ದಿನಗಳಿಂದ ಇವ್ರು ಕಾಣಿಸೋದು ಇರೋದು ಎರಡು ಬೇರೆ ಬೇರೆ ವಿಚಾರ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಹಾ, ಮೂರ್ ತಿಂಗಳವರೆಗೂ ಈಗ ಅಷ್ಟೇ ಅರ್ಥ ಮಾಡ್ಕೊಳ್ಳಿ ಸಾಕು.
ಈಗ ನಾನು ಏನು ಮಾಡಬೇಕೆಂದು ನನಗೆ ಸರಿಯಾಗಿ ತಿಳಿಯಿತು. ಅಣ್ಣ, ಪಂಡಿತ ರಾಮಕೃಷ್ಣರು ಇಲ್ಲೇ ಇದ್ದಾರೆ, ಬೇಗ ಬನ್ನಿ.
ಅನಂತಾಳ ಧ್ವನಿ.
ಸುಮ್ನಿರು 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 ಸುಮ್ನಿರು, ಗಲಾಟೆ ಮಾಡ್ಬೇಡ. ಕಳ್ಳ ಇಲ್ಲೇ ಇದ್ದಾನೆ, ಅವನು ಕೇಳ್ಸತ್ತೆ.
ನೀವು ಅನಂತಾಳ ಧ್ವನಿ ಕೇಳಿದಿರಾ?
ಇಲ್ಲ ಇಲ್ಲ, ನಮ್ಗೆ ಯಾರೋ ಕಿರಿಚ್ದಂಗ ಅನ್ಸ್ತು ಅಷ್ಟೇ.
ಹೇ,
ಅಣ್ಣ, ಎಲ್ಲಿದ್ದೀರಾ ನೀವು? ಬೇಗ ಬನ್ನಿ ಅಣ್ಣ, ಬೇಗ ಬನ್ನಿ.
ಗೋವಿಂದ, ನಿನ್ ಕಾರಣ ನಾನು ಯಾವಾಗ್ಲೂ ಸಿಕ್ಕಾಕೋತೀನಿ. ನನ್ ನೆರಳಾದ್ರೂ ನನ್ನನ್ನು ಬಿಡ್ಬಹುದು, ಆದ್ರೆ ನೀನ್ ಕೊಡೋ ಕಷ್ಟ ಮಾತ್ರ ನನ್ನನ್ನು ಬಿಡಲ್ಲ.
ಭಾವ, ನಾನಿಲ್ಲಿ ನಿಮ್ಮನ್ ಕಂಡು ಹಿಡಿದೇ ಇದ್ದಿದ್ರೆ ಮನೆಗೆ ಹೋಗಿ ಅಕ್ಕಂಗೆ ಹೇಳ್ತಿದ್ರಿ, ನಿನ್ ತಮ್ಮ ಸಿಕ್ಕಿದ್ದ, ಅವ್ನ್ ನನ್ ಜೊತೆ ಮಾತು ಆಡ್ಲಿಲ್ಲ ಹೇಳ್ತಿದ್ರಾ ಇಲ್ವಾ? ನೀವ್ ಚಿಂತೆ ಮಾಡ್ಬೇಡಿ ಭಾವ, ನಾನಿದೀನಲ್ಲ, ನಾನಿದೀನಿ.
ಈಗ ನಾನು ನೀನ್ ಕೊಟ್ಟಿರೋ ಚಿಂತೆಗಳ ಸಮೇತ ನಾನು ನಿನ್ನ ದೂರ ಮಾಡ್ತೀನಿ. ಇರು, ಸ್ವಲ್ಪ ಇರು.
ಸುಮ್ನಿರು ಸುಮ್ನಿರು, ಕಳ್ಳ ಕೇಳಿಸ್ಕೊತಾನೆ.
ಇಲ್ಲಿ ನೋಡು, ಇಲ್ಲಿ ನೋಡು, ಚಿಂತೆನ ದೂರ ಮಾಡೋ ಉಪಾಯ ಹೇಳು ಹೇಳು. ಇಲ್ಲಿ ಬರೋ ಅವಶ್ಯಕತೆ ಏನಿತ್ತು? ಆಸ್ಥಾನನ ಉದ್ಯಾನವನ ಅನ್ಕೊಂಡು ತಿರ್ಗಾಡೋದಕ್ ಬಂದಿದ್ಯಾ? ತಿರ್ಗಾಡೋದೇನೋ ತಿರ್ಗಾಡ್ದೆ, ಆದ್ರೆ ಸಿಂಹಾಸನದಿಂದ ಯಾಕೆ ಬಂದಿದ್ಯಾ? ಓಯ್ ಓಯ್ ಇದನ್ನ ಹಿಡ್ಕೋ.
ಹೇ ಈಶ್ವರ, ಕಳ್ಳ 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 ಅಲ್ಲಿ!
ಎಲ್ಲಿ ಕಳ್ಳ? ಎಲ್ಲಿ ಕಳ್ಳ? ಪಂಡಿತ ರಾಮ ಕೃಷ್ಣ, ನೀವು
ಗೋವಿಂದ, ಈ ಮೂರ್ತಿನ ಹಿಡ್ಕೋ. ಹಾ,
ನನ್ನ ಮೇಲೆ ಇದನ್ನು ಎಸೆದಿರಾ? ಸುಮ್ಮನೆ ಬಿಡಲ್ಲ ನಿಮ್ಮನ್ನು, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಪಂಡಿತ ರಾಮ ಕೃಷ್ಣ. ಅರೆ ಅರೆ, ಪಂಡಿತ ರಾಮಕೃಷ್ಣ, ಪಂಡಿತ, ಅಯ್ಯೋ ಇದು ಬೀಳ್ತಾ ಇದೆ, ಅಯ್ಯೋ ಇದು ನನ್ನ ಮೇಲೆ ಬಿದ್ದೋಗ್ತಾ ಇದೆ. ಪಂಡಿತ ರಾಮಕೃಷ್ಣ, ಅಯ್ಯೋ ಓಡ್ ಹೋಗ್ಬಿಟ್ಟ.
ಅದ್ಲೇ ಲಾಮ, ನೀನ್ ಕಲ್ಲಿನ ಇದ್ಯೋಗ್ ಬಂದೆ, ಅದ್ಲೇ ನೀನೇ ಈಗ ಕಲ್ಲನ್ ತಲೆ ಹೋಲ್ತಾ ಇದೀಯಾ.
ಗುರುಗಳು ಗಲಾಟೆ ಮಾಡಕ್ ಶುರು ಮಾಡಿದ್ರೆ ನಮ್ ಪ್ರಯತ್ನ ಎಲ್ಲ ವ್ಯರ್ಥ ಆಗುತ್ತೆ.
ಆದ್ಲೇ ನಾವಿಬ್ಳು ಏನೋ ಮಾದೇ ಇಲ್ಲ.
ಈಗ ಸದ್ಯಕ್ಕೆ ನಾನು ಮತ್ತೆ ಕಳ್ಳ ದೂರ ಇದ್ರೇನೆ ಒಳ್ಳೇದು. ಅವ್ನ್ ಹಿಡಿಯೋ ಕೆಲಸ ಏನಿದ್ರು ಆಮೇಲೆ ಮಾಡೋಣ, ಈಗ ನಡಿ.
ಹಿಡಿಯಕ್ ಬಂದಿದ್ದು ಕಳ್ಳನ್ನ ಸಿಕ್ಕ ಬಿದ್ದಿದ್ದು ಮಹಾನ್ ಕಳ್ಳ ಪಂಡಿತ ರಾಮಕೃಷ್ಣ. ನಿನ್ನ ಕತೆ ಮುಗ್ದೇ ಹೋಯಿತು. ಇದೇನಿದು?
ಗುರುಗಳೇ, ಕೋಳಿ ಕೂಗ್ತು, ಬೆಳಕು ಹರಿತು ಅನ್ಸತ್ತೆ.
ಓ, ಈಗ ಪಂಡಿತ ರಾಮಕೃಷ್ಣನ ವಿರುದ್ಧ ಬೇಕಾಗಿರೋ ಸಾಕ್ಷಿ ನಮ್ಮ ಕೈಯಲ್ಲಿದೆ. ನೀವೆಲ್ಲರೂ ಸಾಕ್ಷಿಗಳಾಗಬೇಕು. ಹೋಗಿ ನೀವೆಲ್ಲರೂ ತಯಾರಾಗಿ ಆಸ್ಥಾನಕ್ಕೆ ಬನ್ನಿ ಹಾಗೂ ಪಂಡಿತ ರಾಮಕೃಷ್ಣನನ್ನು ಶಾಶ್ವತವಾಗಿ ಹೊರ ಹಾಕುವುದನ್ನು ನೋಡಿ. ಹೇ ಗೋವಿಂದ, ಇನ್ನು ಮುಂದೆ ನಿನ್ನ ಸೋದರಿಯನ್ನು ನೋಡಲು ವಿಜಯನಗರಕ್ಕೆ ಬರುವ ಅಗತ್ಯವಿಲ್ಲ. ಏಕೆಂದರೆ ಪಂಡಿತ ರಾಮಕೃಷ್ಣನು ಇಲ್ಲಿರಲಾರ.
ಮಹಾರಾಜ ಕೃಷ್ಣ ದೇವರಾಯರಿಗೆ
ಜಯವಾಗಲಿ,
ಜಯವಾಗಲಿ,
ಮಹಾರಾಜ ಕೃಷ್ಣ ದೇವರಾಯರಿಗೆ,
ಜಯವಾಗಲಿ,
ಜಯವಾಗಲಿ,
ಮಹಾರಾಜ ಕೃಷ್ಣ ದೇವರಾಯರಿಗೆ.
ಜಯವಾಗಲಿ.
ಜಯವಾಗಲಿ.
ಗುರುಗಳೇ, ನಮ್ಮ ನಂಬಿಕೆ ಎಂದರೆ ರಾಜಸಭೆಯಲ್ಲಿ ನಿನ್ನೆ ಎಲ್ಲ ಸುಗಮವಾಗಿತ್ತೆಂದು.
ಹೇಳಿ ಮಹಾರಾಜರೇ. ಮಹಾರಾಜರೇ, ತಮ್ಮ ಕೃಪೆಯಿಂದ ಎಲ್ಲವೂ ಆನಂದಕರವಾಗಿತ್ತು. ಮಹಾರಾಜರೇ, ನಿನ್ನೆ ರಾತ್ರಿ ಬಹಳ ದಿನಗಳಿಂದ ಮುಚ್ಚಿಟ್ಟಿದ್ದ ಸತ್ಯವೊಂದು ಹೊರಬಂದಿತ್ತು. ಸತ್ಯವನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಅಷ್ಟಕ್ಕೂ ಸುಳ್ಳಿನಿಂದ ಸತ್ಯವನ್ನು ಮುಚ್ಚಿಡಲು ಹೇಗೆ ಸಾಧ್ಯ?
ಅದ್ಭುತ ಗುರುಗಳೇ, ನಮ್ಮ ಆಲೋಚನೆಯೂ ಅದೇ. ಮಹಾಮಂತ್ರಿಗಳೇ, ಆ ಕಿರೀಟ ಕಳ್ಳನ ಬಗ್ಗೆ ಏನಾದರೂ ತಿಳಿಯಿತೆ?
ಮಹಾರಾಜರೇ, ಮಹಾರಾಜರೇ, ನಮಗೆ ಕಳ್ಳನ ಯಾವ ಮಾಹಿತಿಯೂ ಸಿಕ್ಕಿಲ್ಲ. ಅವನ ಬಗ್ಗೆ ಯಾವ ಸುಳಿವೂ ದೊರೆಯುತ್ತಿಲ್ಲ.
ಮಹಾರಾಜರೇ, ನಾವು ಅವನ ಬಳಿ ಹೋಗಿದ್ದೆವು.
ಹೌದೇ? ಒಳ್ಳೆಯದು ಗುರುಗಳೇ. ಮಹಾಮಂತ್ರಿಗಳೇ, ನೀವು ಸರಿಯಾಗಿ ವಿಚಾರಣೆ ನಡೆಸಿ.
ಮಹಾರಾಜರೇ, ಕಳ್ಳನನ್ನು ಹೇಗೆ ಹುಡುಕಬೇಕು ಎಂಬುದನ್ನು ತಾವೇ ಆದೇಶಿಸಬೇಕು.
ನೀವು
ಮಹಾರಾಜರೇ, ಒಂದು ಬಾರಿ ನಾವು ಹೇಳುವುದನ್ನು ದಯವಿಟ್ಟು ಕೇಳಿ. ಮಹಾರಾಜರೇ, ನೀವು ಯಾವುದೇ ಆದೇಶವನ್ನು ನೀಡುವ ಮೊದಲು ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ದಿವ್ಯ ಆದೇಶವನ್ನು ಆತ ಹೇಗೆ ಉಲ್ಲಂಘನೆ ಮಾಡಿದ ಎಂಬುದನ್ನು.
ಪಂಡಿತ ರಾಮಕೃಷ್ಣ,
ನೀವು ಸರಿಯಾಗಿಯೇ ಹೇಳಿದಿರಿ. ನಾನು ಅದನ್ನೇ ಹೇಳಲು ಹೊರಟಿದ್ದೆ.
ಪಂಡಿತ ರಾಮಕೃಷ್ಣ,
ಪಂಡಿತ ರಾಮಕೃಷ್ಣ ಮಹಾರಾಜರೇ, ಪಂಡಿತ ರಾಮಕೃಷ್ಣ, ಪಂಡಿತ ರಾಮಕೃಷ್ಣ ಮಹಾರಾಜರೇ,
ಪ್ರಣಾಮಗಳು.
ನೋಡಿ ಮಹಾರಾಜರೇ, ಪಂಡಿತ ರಾಮಕೃಷ್ಣನನ್ನು.
ಹೌದು ಗುರುಗಳೇ, ನಾನೇ ಪಂಡಿತ ರಾಮಕೃಷ್ಣ. ಮಹಾರಾಜರೇ, ನಿಮ್ಮ ಮುಂದೆ ಬರುವ ಧೈರ್ಯ ಮಾಡಿದ್ದು ನಾನು ನಿಮ್ಮ ಘೋಷಣೆಯನ್ನು ಸ್ವತಃ ನಾನು ಕೇಳಿದ ನಂತರ. ಮತ್ತೆ ಈಗ ನಾನು ಆ ಅಜ್ಞಾತ ಕಳ್ಳನನ್ನು ಹಿಡಿಯಲು ಸಹಾಯ ಮಾಡುತ್ತೇನೆ. ಯಾಕೆ ಅಂದರೆ ಅವನು ವಿಜಯನಗರದಲ್ಲೇ ಇದ್ದಾನೆ.
ನಮಗೆ ಗೊತ್ತಿತ್ತು ಪಂಡಿತ ರಾಮಕೃಷ್ಣರೇ, ಅದಕ್ಕಾಗಿ ವಿಜಯನಗರದ ಎಲ್ಲಾ ಗಡಿಗಳನ್ನು ಮುಚ್ಚಿಸಲಾಗಿದೆ.
ಅದರ ಅವಶ್ಯಕತೆ ಇಲ್ಲ ಮಂತ್ರಿಗಳೇ, ಯಾಕಂದ್ರೆ ಆ ಕಳ್ಳ ಆ ಸ್ಥಾನದಲ್ಲೇ ಇದ್ದಾನೆ.
ಅರಮನೆಯಲ್ಲೆಲ್ಲಿ ಪಂಡಿತ ರಾಮಕೃಷ್ಣರೇ?
ನಮ್ಮ ಸಮ್ಮುಖದಲ್ಲಿಯೇ ಮಹಾರಾಜರೇ. ಆ ಕಳ್ಳನನ್ನು ಹಿಡಿದುಕೊಂಡವರು ಗುರುಗಳು.
ನಾವು ನಾವು ಯಾರನ್ನು ಹಿಡಿದುಕೊಂಡೆವು?
ಮಹಾರಾಜರೇ, ಆ ಕಳ್ಳನನ್ನು ಹಿಡಿಯಲು ನನಗೊಬ್ಬ ವೀರನಲ್ಲ, ಒಬ್ಬ ಮಹಾನ್ ವೀರನ ಅವಶ್ಯಕತೆ ಇದೆ. ಎಂತಹ ವ್ಯಕ್ತಿಯೆಂದರೆ ಅವನು ಬುದ್ಧಿವಂತನಲ್ಲ, ಅತ್ಯಂತ ಬುದ್ಧಿವಂತನಾಗಿರಬೇಕು. ಕೇವಲ ದೃಷ್ಟಿ ಉಳ್ಳವನಲ್ಲ, ದಿವ್ಯ ದೃಷ್ಟಿ ಉಳ್ಳವನು.
ಪಂಡಿತ ರಾಮಕೃಷ್ಣ, ನೀವು ನಮ್ಮ ಬಗ್ಗೆ ಹೇಳುತ್ತಿರುವಿರೇ?
ಹೌದು ಗುರುಗಳೇ, ನಿಮ್ಮ ವಿಷಯದ ಬಗ್ಗೆಯೇ ಮಾತನಾಡುತ್ತಿದ್ದೇನೆ. ನೀವಲ್ಲದೆ ದಿವ್ಯ ದೃಷ್ಟಿ ಉಳ್ಳವರು ವಿಜಯನಗರದಲ್ಲಿ ಯಾರಿದ್ದಾರೆ? ಹೌದಲ್ವೇ? ನಿಮ್ಮ ಪಕ್ಕದಲ್ಲಿರುವ ಆ ಮೂರ್ತಿಯನ್ನು ನೋಡಿ ಒಮ್ಮೆ ನೀವು. ಆ ಮೂರ್ತಿ ಹಿಂದೆ ಒಂದು ಕೋಲಿದೆ ನೋಡಿ, ನೋಡಿ.
ಮಹಾರಾಜರೇ, ನಿನ್ನೆ ರಾತ್ರಿ ಈ ಕೋಲೆ ಇದ್ದಿದ್ದು.
ಗುರುಗಳೇ, ನೀವು ಕಳ್ಳನನ್ನು ಹಿಡಿಯಬೇಕಾದರೆ ಶಕ್ತಿ ಪ್ರದರ್ಶನವನ್ನು ಮಾಡಲೇಬೇಕಾಗಬಹುದು. ನೀವು ಆ ಮೂರ್ತಿಯನ್ನ ಈ ಕೋಲಿನಿಂದ ಹೊಡಿತಾ ಹೋಗಿ ಹೊಡಿತಾ ಹೋಗಿ ಹೊಡಿತಾ ಹೋಗಿ ಆ ಕಳ್ಳ ಎಲ್ಲಿದ್ದಾನೆ ಅಂತ ಕೇಳಿ, ಕಳ್ಳ ಎಲ್ಲಿದ್ದಾನೆ, ಕಳ್ಳ ಎಲ್ಲಿದ್ದಾನೆ ಅಂತ. ಆ ಮೂರ್ತಿಯನ್ನ ಬಿಟ್ಟು ಆ ಕಳ್ಳನ ಬಗ್ಗೆ ಇಲ್ಲಿ ಯಾರಿಗೂ ಗೊತ್ತಿಲ್ಲ.
ಮಹಾರಾಜರೇ, ಇವು ನಿರ್ಜೀವ ಮೂರ್ತಿಗಳು, ಇವು ಹೇಗೆ ಕಳ್ಳನನ್ನು ಹಿಡಿಯುವವು?
ಗುರುಗಳೇ, ಮೊದಲು ಆ ಮೂರ್ತಿಗೆ ಹೊಡೆಯಿರಿ, ನಿಮಗೆ ನಿಮ್ಮ ಕಳ್ಳ ಸಿಗುತ್ತಾನೆ.
ಹೌದೇ? ಪ್ರಯತ್ನಿಸುತ್ತೇನೆ.
ಹೇಳು, ಕಳ್ಳ ಎಲ್ಲಿದ್ದಾನೆ? ಹೇಳು, ಕಳ್ಳ ಎಲ್ಲಿದ್ದಾನೆ? ಹೇಳು, ಕಳ್ಳ ಎಲ್ಲಿದ್ದಾನೆ? ಕಳ್ಳ ಎಲ್ಲಿದ್ದಾನೆ? ಕಳ್ಳ ಎಲ್ಲಿದ್ದಾನೆ? ಕಳ್ಳ ಎಲ್ಲಿದ್ದಾನೆ? ಕಳ್ಳ ಎಲ್ಲಿದ್ದಾನೆ? ಹೇಳು, ಕಳ್ಳ ಎಲ್ಲಿದ್ದಾನೆ? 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 ಇದೇನು ಹೇಳುತ್ತಿಲ್ಲ ಮಹಾರಾಜರೇ.
ಗುರುಗಳೇ, ಯಾರಾದ್ರೂ ರಹಸ್ಯನ ಬಚ್ಚಿಟ್ಕೊಂಡ್ರೆ ನಾವ್ ಏನ್ ಹೇಳ್ತೀವಿ?
ಏನ್ ಹೇಳ್ತೀವಿ? ಏನ್ ಹೇಳ್ತೀವಿ ಅಂದ್ರೆ ಇವನ ರಹಸ್ಯವನ್ನೆಲ್ಲ ಹೊಟ್ಟೆಯಲ್ಲಿ ಇಟ್ಕೊಂಡಿದ್ದಾನೆ ಅಂತ.
ಹಾ,
ಓ, ಈಗ ಗೊತ್ತಾಗುತ್ತೆ ನಿಜ. ಈಗ ಹೇಳೇ ಹೇಳ್ತೀನಿ ನೀನು. ಹೇಳು ಕಳ್ಳ ಎಲ್ಲಿದ್ದಾನೆ? ಹೇಳು ಕಳ್ಳ ಎಲ್ಲಿದ್ದಾನೆ? ಹೇಳು ಕಳ್ಳ ಎಲ್ಲಿದ್ದಾನೆ? ಹೇಳು ಕಳ್ಳ ಎಲ್ಲಿದ್ದಾನೆ? ಕಳ್ಳ ಎಲ್ಲಿದ್ದಾನೆ? ಹೇ
ಏನಿದೆ ಗುರುಗಳೇ?
ಮಹಾರಾಜರೇ,
ಮಹಾರಾಜರೇ, ಕಳ್ಳರು ಕದ್ದಂತ ಆಭರಣಗಳೆಲ್ಲವೂ ಈ ಮೂರ್ತಿಯಲ್ಲಿತ್ತೆ. ಪಂಡಿತ ರಾಮಕೃಷ್ಣರೇ, ಈ ವಿಷಯವಂತೂ ಯಾರ ಯೋಚನೆಗೂ ನಿಲುಕದ್ದು. ಆದರೂ ಮಹಾರಾಜರ ಕಿರೀಟವಂತೂ ಇನ್ನೂ ಸಿಕ್ಕಿಲ್ಲ. ಆ ಕಳ್ಳನ ಬಗ್ಗೆಯೂ ತಿಳಿದಿಲ್ಲ.
ಹೌದು ಮಂತ್ರಿಗಳೇ, ಒಂದು ಮೂರ್ತಿಯ ಸಹಾಯದಿಂದ ಕಳ್ಳತನ ಮಾಡಿರುವ ವಸ್ತುಗಳು ಸಿಕ್ಕಿದವು. ಈಗ ಇನ್ನೊಂದು ಮೂರ್ತಿಯ ಸರದಿ. ಕಳ್ಳರಿಗೆ ಅನಿಸಿತ್ತು ಕಳ್ಳತನ ಮಾಡಿ ವಿಜಯನಗರದಿಂದ ಸುಲಭವಾಗಿ ಹೊರ ಹೋಗಬಹುದೆಂದು. ಆದ್ರೆ ಗುರುಗಳೇ, ನೀವು ತೋರಿಸಿ ವಿಜಯನಗರದಲ್ಲಿ ಕಳ್ಳತನ ಮಾಡಿದರೆ ಏನಾಗುವುದೆಂದು. ನಿಮ್ಮ ಕೈಯಲ್ಲಿರುವ ಕೋಲನ್ನು ಹಿಡಿದು ಈ ಮೂರ್ತಿಯನ್ನು ಹೊಡೆದು ಕೇಳಿ, ಹೇಳು, ಕಿರೀಟ ಎಲ್ಲಿದೆ?
ಮಹಾರಾಜರೇ,
ಹೇಳು ನಮ್ಮ ಪ್ರೀತಿಯ ಮಹಾರಾಜರ ಕಿರೀಟ ಎಲ್ಲಿದೆ? ಹೇಳು ನಮ್ಮ ಮಹಾರಾಜರ ಕಿರೀಟ ಎಲ್ಲಿದೆ? ಹೇಳುವುದಿಲ್ಲವೇ? ಹೇಳು.
ಆ
ಭೂತ!
ನನ್ನನ್ನು ಹೊಡೆಯಬೇಡಿ, ಹೊಡೆಯಬೇಡಿ ನನ್ನನ್ನು. ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ. ಕಿರೀಟವನ್ನು ನಾನು ಕಳ್ಳತನ ಮಾಡಿಲ್ಲ, ನಾನೇನು ಮಾಡಿಲ್ಲ ಮಹಾರಾಜರೇ.
ಗುರುಗಳೇ,
ಗುರುಗಳು ಬಿದ್ದು ಹೋದ್ರು.
ಅಯ್ಯೋ, ಗುರುಗಳು ಬಿದ್ದೋಗ್ಬಿಟ್ರು.
ನಡಿ ನಡಿ ನಡಿ.
ನಡಿ.
ಇವರನ್ನು ಕೂರಿಸಿ.
ಬನ್ನಿ ಗುರುಗಳೇ, ಕೂತ್ಕೊಳ್ಳಿ.
ಮಹಾರಾಜರೇ, ಇವನನ್ನು ಬಂಧಿಸಲು ಆದೇಶ ನೀಡಿ. ಇವನು ಈ ಮೂರ್ತಿಯ ರೂಪದಲ್ಲಿರುವ ಕಳ್ಳ.
ಮಹಾಮಂತ್ರಿಗಳೇ,
ನಿಮ್ಮ ಆಜ್ಞೆ ಅಂತಾಗಲಿ ಮಹಾರಾಜರೇ.
ಮಹಾರಾಜರೇ, ಈ ಕಳ್ಳ ಎಷ್ಟೋ ವರ್ಷಗಳ ಕಠಿಣ ಪರಿಶ್ರಮಗಳ ನಂತರ ಈ ವಿದ್ಯೆಯನ್ನು ತನ್ನ ಕರಗತ ಮಾಡಿಕೊಂಡಿದ್ದಾನೆ. ಆ ಕೌಶಲ್ಯದ ಕಾರಣದಿಂದ ಸ್ವಲ್ಪವೂ ಅಲ್ಲಾಡದೆ ಮೂರ್ತಿಯಾಗಿ ಇವನು ತುಂಬಾ ಹೊತ್ತು ನಿಲ್ಲಬಲ್ಲ. ಅದಕ್ಕಾಗಿಯೇ ಇಲ್ಲಿರಲು ಯಶಸ್ವಿಯಾಗಿದ್ದಾನೆ. ಆಸ್ಥಾನದಲ್ಲಿ ಇವನು ಬಂದ ತಕ್ಷಣ ಇವನ ಕಲೆಯ ಪ್ರದರ್ಶನವನ್ನು ಆರಂಭ ಮಾಡಿದ. ಆದರೆ ಮಾಡಿಸಿದವರು ಬೇರೆಯವರು.
ಮಹಾರಾಜರೇ, ನಾನು ರಾಜ ವಿಶ್ವೇಶ್ವರರಾಯರು ಹೇಳಿದ್ದಂತೆ ಮಾಡಿದ್ದೇನೆ. ಮಹಾರಾಜರೇ, ವಿಶ್ವೇಶ್ವರರಾಯರು ಹೇಳುತ್ತಿದ್ದರು ವಿಜಯನಗರದ ರಾಜರಿಗೆ ಶತ್ರುತ್ವದ ವಿಚಾರದಲ್ಲಿ ಬುದ್ಧಿ ಕಲಿಸಬೇಕೆಂದು. ನಮ್ಮ ಮಹಾರಾಜರು ನಿಮ್ಮ ರಾಜ್ಯದೊಂದಿಗಿರುವ ಗಡಿ ವಿವಾದವನ್ನು ತಮ್ಮ ಪ್ರಕಾರ ಬಗೆಹರಿಸಲು ಬಯಸಿದರು. ನೀವು ಇದಕ್ಕೆ ಒಪ್ಪದಿದ್ದ ಕಾರಣ ನಿಮ್ಮ ರಾಜ್ಯದೊಳಗೆ ಬಂದು ರಾಜ್ಯಕ್ಕೆ ಯಾವ ರೀತಿ ಹಾನಿ ಮಾಡಬಹುದೆಂದು ನಿಮಗೆ ತೋರಿಸುವ ಸಲುವಾಗಿ ಇದೆಲ್ಲ ಮಾಡಿದರು ಅಷ್ಟೇ. ಇಂದು ರಾತ್ರಿಯೇ ನಾನು ಕಳ್ಳತನ ಮಾಡಿ ಇಲ್ಲಿಂದ ಹೊರಡುವವನಿದ್ದೆ. ಆದರೆ
ಇಂದು ರಾತ್ರಿಯಲ್ಲ, ನಿನ್ನೆ ರಾತ್ರಿಯೇ ಕಿರೀಟ ಕಳ್ಳತನ ಮಾಡಿ ಹೋಗುವ ಯೋಜನೆಯಿತ್ತು. ಆದರೆ ನೀವು ಈ ಯೋಜನೆಯಲ್ಲಿ ಯಾಕೆ ಯಶಸ್ವಿಯಾಗಲಿಲ್ಲ ಎಂದು ನಾನು ಹೇಳುವೆ ಮಹಾರಾಜರೇ. ಮಹಾರಾಜರೇ, ನಿನ್ನೆ ರಾತ್ರಿ ನಾನು ಗುಂಡಪ್ಪ ಕದ್ದು ಮುಚ್ಚಿ ಆಸ್ಥಾನಕ್ಕೆ ಬಂದಿದ್ದೆವು. ಇಲ್ಲಿ ಬಂದು ನೋಡಿದರೆ ಗುರುಗಳು ತಮ್ಮ ಪರಿವಾರದೊಂದಿಗೆ ಇಲ್ಲಿ ಉಪಸ್ಥಿತರಿದ್ದರು. ಅದನ್ನ ನೋಡಿ ನಾವು ಸಿಂಹಾಸನದ ಹಿಂದೆ ಬಚ್ಚಿಟ್ಟುಕೊಂಡೆವು. ಎಲ್ಲಾ ಕಳ್ಳತನ ರಾತ್ರಿಯೇ ಆಗಿದ್ದರಿಂದ ನಾವು ಇಲ್ಲೇ ಇದ್ದು ಕಳ್ಳತನದ ಮಾಹಿತಿಯನ್ನು ಪಡೆಯುವ ಯೋಜನೆಯಲ್ಲಿದ್ದೆವು. ಅಷ್ಟರಲ್ಲಿ ಗುಂಡಪ್ಪನ ಜೊತೆ ಮೂತ್ರ ವಿಸರ್ಜನೆ ಮಾಡಲು ಹೋದೆ. ಮರಳಿ ಬಂದಾಗ ಮೂರ್ತಿ ಸ್ಥಾನಪಲ್ಲಟವಾಗಿತ್ತು. ಅಂದರೆ ಆ ಕಳ್ಳ ಅದೇ ಸಮಯದಲ್ಲಿಯೇ ಕಳ್ಳತನ ಮಾಡಲು ಹೋಗುವವನಿದ್ದ. ಆದರೆ ಅವನು ನನ್ನನ್ನು ನೋಡಿದಾಕ್ಷಣ ಮತ್ತೆ ಮೂರ್ತಿಯಾದ. ಆಗಲೇ ಚಿಕ್ಕ ತಪ್ಪು ನಡೆದು ಹೋಯಿತು. ಅವನು ತನ್ನ ಸ್ಥಾನದಿಂದ ಪಕ್ಕಕ್ಕೆ ನಿಂತುಕೊಂಡಿದ್ದ. ಅದನ್ನು ನಾನು ಗಮನಿಸಿದೆ. ಆಗ ನನಗೆ ಈ ವಿಷಯದ ಬಗ್ಗೆ ಸಂದೇಹ ಶುರುವಾಯಿತು. ಅಷ್ಟರಲ್ಲಿ ಗುರುಗಳು ನನ್ನನ್ನು ನೋಡಿದರು.
ನನ್ನನ್ನು ಹಿಡಿಯಲು ನನ್ನ ಕಡೆ ಬಂದರು. ಅದೇ ಸಮಯಕ್ಕೆ ಗೋವಿಂದ ತನ್ನ ಕೈಯಿಂದ ಗುರುಗಳ ಕಡೆಗೆ ಈ ಕೋಲನ್ನು ಎಸೆದ. ಗೋವಿಂದ, ಮೂರ್ತಿಯನ್ನು ಹಿಡಿದುಕೋ! ಆ ಕೋಲು ಈ ಮೂರ್ತಿಗೆ ಬಡಿದಾಕ್ಷಣ ಮೂರ್ತಿ ಕಣ್ಣನ್ನು ಅಲ್ಲಾಡಿಸಿತು. ಆಗ ನನ್ನ ಸಂದೇಹ ತೀರಿ ಹೋಯಿತು. ಮಹಾರಾಜರೇ, ವಿಶೇಷವೇನೆಂದರೆ ಆ ಕೋಲು ಹೋಗಿ ಆ ಮೂರ್ತಿಗೆ ತಾಗಿದರೂ ಯಾವ ಶಬ್ದವೂ ಹೊರಬರಲಿಲ್ಲ. ಒಂದು ವೇಳೆ ಆ ಮೂರ್ತಿ ಏನಾದರೂ ಲೋಹದಿಂದ ಮಾಡಿದ್ದಾಗಿದ್ದರೆ ಶಬ್ದ ಅವಶ್ಯವಾಗಿ ಹೊರಬರುತ್ತಿತ್ತು. ಆ ಶಬ್ದ ಹೊರಬರದ ಕಾರಣ ನಾನು ಇನ್ನೂ ಎಚ್ಚೆತ್ತುಕೊಂಡೆ. ಯಾವುದಾದರೂ ನಿರ್ಧಾರಕ್ಕೆ ಬರಲು ಈ ಸಂದೇಹ ನನಗೆ ಸಾಕಾಗಿತ್ತು. ಇಲ್ಲಿಂದ ಕೂಡಲೇ ನಾನು ಹೊರಟು ಹೋದೆ. ಏಕೆಂದರೆ ನಾನು ಈ ಕಳ್ಳನ ಮುಖವಾಡವನ್ನು ಹೊರಹಾಕಲು ಬಯಸುತ್ತಿದ್ದೆ. ನನ್ನ ಅನಿಸಿಕೆಯ ಪ್ರಕಾರ ರಾಜ ವಿಶ್ವೇಶ್ವರರಿಗೆ ಸಂದೇಶ ಸಿಕ್ಕಿರಬಹುದು. ಅತಿಥಿಯಾಗಿ ಬಂದರೆ ಇಲ್ಲಿ ಸತ್ಕಾರ ಸಿಗುವುದು, ಇಲ್ಲ ವೈರತ್ವದೊಂದಿಗೆ ಬಂದರೆ ಉಳಿಯುವುದಿಲ್ಲ ಎಂದು.
ಅದ್ಭುತ!
ಗುರುಗಳೇ ಗುರುಗಳೇ, ಇದು ಭೂತ ಅಲ್ಲ, ಕಳ್ಳ ಕಳ್ಳ ಗುರುಗಳೇ. ಈಗ ದಂಡ ಅವನಿಗೆ ಬೇಕಾಗತ್ತೆ, ನಿಮಗಲ್ಲ. ಯಾಕಂದ್ರೆ ಸಿಕ್ಬಿದ್ನಲ್ಲ ಇವಾಗ.
ಗುರುಗಳೇ, ಒಂದು ಸಿಕ್ತು ಅನ್ನೋಷ್ಟರಲ್ಲೇ ಇನ್ನೊಂದು ಹೋಯ್ತು.
ಏನು ಹೋಯ್ತು?
ನಿಮಗೆ ಬರಬೇಕಾಗಿದ್ದ ಉಡುಗೊರೆ ಹೋಯ್ತು ಗುರುಗಳೇ.
ಎಷ್ಟೊಂದು ದೃಢವಾದ ಶರೀರವಿದೆ. ಶಿವ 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 ಶಿವ, ನಾನು ಇದನ್ನು ನಿರ್ಜೀವ ಮೂರ್ತಿ ಎಂದುಕೊಂಡಿದ್ದೆ.
ಹೌದು ಗುರುಗಳೇ, ಇವನೇ ಕಳ್ಳ. ಇವನು ಇಂಥ ಉತ್ತಮವಾದ ಹಾಗೂ ಅದ್ಭುತವಾದ ಕಲೆಯನ್ನು ಕಳ್ಳತನಕ್ಕಾಗಿ ಉಪಯೋಗಿಸಿದ. ಆದರೆ ಇವನನ್ನು ಹಿಡಿಯುವಲ್ಲಿ ಮುಖ್ಯವಾದದ್ದು ನಿಮ್ಮ ಕೈವಾಡ.
ನಮ್ಮ ಕೈವಾಡವಿದೆಯೇ? ಅಂದರೆ ನಾವೇನು ಮಾಡಿದೆವು?
ಗುರುಗಳೇ, ಗೋವಿಂದ ಕೋಲನ್ನು ಎಸೆಯುವಾಗ ನೀವು ಸರಿಯಾಗಿ ಬಾಗಿರದಿದ್ದರೆ ಆ ಕೋಲು ಈ ಮೂರ್ತಿಯಾಗಿದ್ದ ಕಳ್ಳನನ್ನು ತಾಗುತ್ತಿರಲಿಲ್ಲ, ಇವನು ಕಣ್ಣು ಅಲ್ಲಾಡಿಸುತ್ತಿರಲಿಲ್ಲ. ಲೋಹದ ಮೂರ್ತಿಗೆ ಕೋಲು ಬಡಿದ ತಕ್ಷಣ ಶಬ್ದ ಬರುವುದೆಂದು ನನ್ನ ಗಮನಕ್ಕೆ ಬರುತ್ತಿರಲಿಲ್ಲ.
ಓ ಅದು ಓ ಅದೇ ಏನೋ? ಇದು ನಿಜ ಮಹಾರಾಜರೇ, ನಿಜಕ್ಕೂ ಅದ್ಭುತ ಮಹಾರಾಜರೇ, ಸರಿಯಾಗಿ ಹೇಳಿದ್ದಾರೆ. ಅದೇನಾಯ್ತು ಅಂದರೆ, ಜ್ಞಾನ ಬಂದಾಗ ಬಾಗುವುದು ಒಳ್ಳೆಯದೇ, ಆದರೆ ಸರಿಯಾದ ಸಮಯದಲ್ಲಿ ಬಾಗುವುದು ಒಂದು ಕಲೆ. ಮಹಾರಾಜರೇ, ನಮ್ಮ ಬಳಿ ಅಂತಹ ಎಷ್ಟೋ ಕಲೆಗಳು ತುಂಬಿ ತುಳುಕುತ್ತಿವೆ. ಅದರಲ್ಲಿ ಒಂದು ಕಲೆಯಿಂದ ಈ ಕಳ್ಳನನ್ನು ಹಿಡಿದೆವು. ಇನ್ನು ಪಂಡಿತ ರಾಮಕೃಷ್ಣರು ತಮ್ಮ ಕೆಲಸವನ್ನು ಸರಿಯಾಗೇ ಮಾಡಿದ್ದಾರೆ.
ಅದ್ಭುತ ಗುರುಗಳೇ, ಅದ್ಭುತ ಕಾರ್ಯ ಮಾಡಿದ್ದೀರಿ ನೀವು.
ಧನ್ಯವಾದ ಮಹಾರಾಜರೇ.
ಇವನನ್ನು ಕರೆದೊಯ್ಯಿರಿ. ಇನ್ನು ನಮ್ಮ ಘೋಷಣೆಯ ಎರಡು ಷರತ್ತುಗಳು ಪೂರ್ಣಗೊಂಡಿಲ್ಲ. ಕಿರೀಟದ ಕಳ್ಳನೇನೋ ಸಿಕ್ಕಿದ, ಆದರೆ ನಮ್ಮ ಕಿರೀಟ ಇನ್ನೂ ನಮಗೆ ಸಿಕ್ಕಿಲ್ಲ.
ಮಹಾರಾಜರೇ, ಕಿರೀಟದ ಬಗ್ಗೆ ನನಗೇನು ಗೊತ್ತಿಲ್ಲ. ನನಗೆ ಪೂರ್ಣ ವಿಶ್ವಾಸವಿದೆ, ನಿನ್ನೆ ರಾತ್ರಿ ಯಾವ ಕಳ್ಳತನ ನಡೆದಿಲ್ಲ. ಏಕೆಂದರೆ ಈ ಕಳ್ಳ ತನ್ನ ಸ್ಥಾನದಿಂದ ಅಲ್ಲಾಡಲಿಲ್ಲ.
ಇದರ ಅರ್ಥವೆಂದರೆ ಗುರುಗಳೇ, ಇನ್ನೂ ನಮ್ಮ ಪ್ರಶ್ನೆಗೆ ಉತ್ತರವಿಲ್ಲ. ಕಿರೀಟವೆಲ್ಲಿ?
ಮಹಾರಾಜರೇ, ನಾವು ಕಡೆಯ ಬಾರಿ ಆ ಕಿರೀಟವು ತಮ್ಮ ಶಿರಸ್ಸನ್ನು ಅಲಂಕರಿಸಿದ್ದನ್ನು ನೋಡಿದ್ದೇವೆ. ಅದರ ನಂತರ ನಾವು ಅದನ್ನು ನೋಡಿಲ್ಲ.
ಪಂಡಿತ ರಾಮಕೃಷ್ಣರೇ, ನಮ್ಮ ಕಿರೀಟವೆಲ್ಲಿ?
ಮಹಾರಾಜರೇ, ನನಗೆ ತಿಳಿದಿಲ್ಲ.